ನಮಸ್ತೆ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಸುಲಭವಾಗಿ ಮನೆಗೆ ಆಗುವಷ್ಟು ಹರಿವೆ ಸೊಪ್ಪನ್ನು pot ಹೇಗೆ ಬೆಳೆಸಬಹುದು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಇದು ನೋಡಿ, ನಾನು ನನ್ನ ಮನೆಯಲ್ಲಿ pot ಬೆಳೆಸಿರುವಂತಹ ಹರಿವೆ ಸೊಪ್ಪು. ಇದು ನನ್ನ ಮನೆಯ ಒಂದು ದಿನದ ಸಾಂಬಾರಿಗೆ ಸಾಕಾಗುವಷ್ಟು ಬೆಳೆದಿದೆ. ಈ ಹರಿವೆ ಸೊಪ್ಪಿಂದ ಸಾಂಬಾರು ಮಾಡ್ಬೋದು, ಹಾಗೆ ಸಾಸಿವೆ ಮಾಡ್ಬೋದು, ಹಾಗೆ ಪಲ್ಯ ಮಾಡ್ಬೋದು. ತುಂಬ ತುಂಬ ರುಚಿಯಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಇದು ಈ ಹರಿವೆ ಸೊಪ್ಪು. ಇದನ್ನು ನಾವು ಪೇಟೆಯಿಂದ ತಂದು ಮಾಡೋಕ್ಕಿಂತ ನಮ್ಮ ಮನೆಯಲ್ಲೇ ಸ್ವಲ್ಪ ಜಾಗ ಇದ್ದರೂ ಸಹ ತುಂಬ ಸುಲಭವಾಗಿ ಮೂರು ನಾಲ್ಕು pot ಬೆಳೆಸಿದರೆ ಒಂದು ದಿನದ ಅಡುಗೆಗೆ ಆಗುವಷ್ಟು ಸೊಪ್ಪು ನಮಗೆ ಸಿಗತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಇದನ್ನು ಸಾಧ್ಯವಾದರೆ ಬೆಳೆಸಿದರೆ ಒಳ್ಳೆಯದು. ಒಂದು ತಿಂಗಳೊಳಗೆ ನಿಮಗೆ ಈ ಸೊಪ್ಪು ಅಡುಗೆಗೆ ರೆಡಿ ಆಗುತ್ತೆ. ಬನ್ನಿ, ಈಗ ನಾನು ಸುಲಭವಾಗಿ ಹರಿವೆ ಸೊಪ್ಪನ್ನು pot ಗ್ರೋ ಬ್ಯಾಗಲ್ಲಿ ಹೇಗೆ ಬೆಳೆದಿದ್ದೀನಿ ಅಂತ ತೋರಿಸ್ತೀನಿ. ಇದು ನೋಡಿ, ಹರಿವೆ ಸೊಪ್ಪಿನ ಬೀಜ ಚಿಕ್ಕ ಚಿಕ್ಕ ಇರುತ್ತೆ ತುಂಬಾ. ನೋಡಿ, ಇದು ಗೋ ಗ್ರೋ ಬ್ಯಾಗ್ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಏನು ಮಾಡಿ ಹಾಕಿದ್ದೀನಿ ಅಂದರೆ ಮಣ್ಣು, ಗೊಬ್ಬರ ಮತ್ತು ಮರಳನ್ನು ಮಿಕ್ಸ್ ಮಾಡಿದ್ದೀನಿ. ಈ ಹರಿವೆ ಸೊಪ್ಪಿನ ಸೊಪ್ಪು ತುಂಬ ಆಳವಾಗಿ ಬೆಳೆಯ ಬೇರು ಹೋಗದೆ ಇರೋದ್ರಿಂದ ಇದರ ಮೇಲೆ ಮಾತ್ರ ಮೇಲೆ ಒಂದು ಇಂಚು ಆಗುವಷ್ಟು ಜಾಸ್ತಿ ಗೊಬ್ಬರವನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಪದೇ ಪದೇ ಇದಕ್ಕೆ ಗೊಬ್ಬರ ಹಾಕೋ ಹಾಗಿಲ್ಲ. ಹಾಗಾಗಿ ಪ್ರಾರಂಭದಲ್ಲೇ ಇದಕ್ಕೆ ಬೇಕಾಗುವಷ್ಟು ಗೊಬ್ಬರವನ್ನು ಹಾಕ್ಕೋಬೇಕು. ನೋಡಿ, ಈ ಥರ ನಾನು ಗೊಬ್ಬರ ಹಾಕ್ಕೊಂಡ್ಮೇಲೆ ಇದರ ಮೇಲೆ ಹರಿವೆ ಬೀಜವನ್ನು ಉದುರಿಸ್ತಿದ್ದೀನಿ. ಉದುರಿಸಿ ಆದಮೇಲೆ ಅದರ ಮೇಲೆ ಮತ್ತೆ ಗೊಬ್ಬರವನ್ನು ಹಾಕಿ ಆ ಹರಿವೆ ಬೀಜವನ್ನು ಮುಚ್ಚಿ ಇಡ್ತಾ ಇದ್ದೀನಿ.
ಈಗ ನಾನು ಇದಕ್ಕೆ ನೀರು ಹಾಕಬೇಕು. ನೀರು ಹಾಕಬೇಕಾದ್ರೆ ತುಂಬ ಫೋರ್ಸಾಗಿ ಹಾಕಬಾರ್ದು. ತುಂಬ ಫೋರ್ಸಾಗಿ ಹಾಕಿದರೆ ಬೀಜಗಳೆಲ್ಲ ಒಂದೇ ಕಡೆ ಹೋಗಿ ಕೂರ್ತವೆ. ಅದಕ್ಕೆ ನಾನೇನು ಮಾಡಿದ್ದೀನಿ, ಬಾಟಲಿಗೆ ನೀರು ತುಂಬಿಸ್ಬಿಟ್ಟು ಬಾಟಲಿಯ ಮುಚ್ಚಳಕ್ಕೆ ಹೋಲ್ ಮಾಡಿಬಿಟ್ಟು ಈ ಥರ ನೀರು ಹಾಕ್ತಾ ಇದ್ದೀನಿ. ನೀವು ಯಾವುದೇ ಥರದ ಸೊಪ್ಪು ಬೆಳೆದಾಗ ಚಿಕ್ಕ ಚಿಕ್ಕ ಬೀಜಗಳನ್ನು ನೆಟ್ಟಾಗ ಈ ಥರ ನೀರು ಹಾಸಿ ಹಾರಿಸ್ಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ನೆಟ್ಟು ಮೂರರಿಂದ ನಾಲ್ಕು ದಿನದೊಳಗೆ ಇದು ಮೊಳಕೆ ಬಂದು ಇಷ್ಟು ಚಿಕ್ಕ ಚಿಕ್ಕ ಗಿಡ ಆಗಿದ್ದಾವೆ. ಈ ಹಂತದಲ್ಲೂ ಬಾಟಲಿಯಿಂದನೇ ನಿಧಾನಕ್ಕೆ ನೀರು ಹಾಕಬೇಕು. ಈ ಹರಿವೆ ಬೀಜಕ್ಕೆ ಇರುವೆ ಕಾಟಗಳು ತುಂಬ ಇರುತ್ತೆ. ಇರುವೆಗಳು ಈ ಹರಿವೆ ಬೀಜನ ಬೇಗ ತಗೊಂಡು ಹೋಗ್ತವೆ. ಹಾಗಾಗಿ ನಾನು ಇದಕ್ಕೆ ಒಲೆಯ ಬೂದಿಯನ್ನು ಹಾಕ್ತೀನಿ. ಬೀಜ ಹಾಕಿದ ಮೇಲೆ ಒಲೆಯ ಬೂದಿಯನ್ನು ಹಾಕ್ತೀನಿ. ಇರುವೆ ಪುಡಿಯನ್ನು ಹಾಕ್ತಾರೆ, ಆದರೆ ನಾನು ಹಾಕಲ್ಲ. ಯಾಕೆಂದರೆ ಅದು ವಿಷ ಆಗಿರೋದ್ರಿಂದ ಇರುವೆ ಪುಡಿಯನ್ನು ತಿನ್ನಬಾರ್ದು, ಈ ಸೊಪ್ಪಿಗೆ ಸೇರ್ಕೊಂಡ್ಬಿಟ್ರೆ ಅಂಥೇಳಿ ನಾನು ಹಾಕಲ್ಲ ಇರುವೆ ಪುಡಿಯನ್ನು. ನೋಡಿ, ಈಗ ಐದು ಆರು ದಿನಕ್ಕೆ ಇಷ್ಟು ಚೆನ್ನಾಗಿ ಗಿಡ ಬಂದಿದೆ. ಈಗ ಇದಕ್ಕೆ ಪ್ರತಿನಿತ್ಯನೂ ನೀರು ಹಾಕ್ತಾ ಇರಬೇಕು, ಆವಾಗ ಚೆನ್ನಾಗಿ ಬರುತ್ತೆ.
ನೀವು ನಿಮ್ಮ ಮನೆಯಲ್ಲಿ ನಾಲ್ಕೈದು ಗ್ರೋ ಬ್ಯಾಗ್ ಅಥವಾ ಪಾಟ್ಗೆ ಈ ಥರ ಹರಿವೆ ಬೀಜವನ್ನು ಹಾಕ್ಕೊಂಡ್ರೆ ನಿಮ್ಮ ಒಂದು ದಿನದ ಅಡುಗೆಗೆ ಆಗುವಷ್ಟು ನಿಮಗೆ ಸೊಪ್ಪು ಸಿಗತ್ತೆ. ಇದು ನೋಡಿ ಇಪ್ಪತ್ತು ದಿನ ಆಗಿದ್ಮೇಲೆ ಈ ಥರ ಆಗಿದೆ ಈ ಗಿಡ. ಇದು ಹರಿವೆ ಸೊಪ್ಪು ಬೇಗ ಬೆಳೆಯೋದ್ರಿಂದ ನಾನು ಈಗ ಇದನ್ನು ಕೀಳ್ತಾ ಇದ್ದೀನಿ ಸಾಂಬಾರಿಗೆ. ಯಾವುದು ಗಿಡ ಎತ್ತರ ಆಗಿರ್ತಾವೋ ಅವುಗಳನ್ನು ಬೇಗ ಕೀಳ್ತೀನಿ. ಇದು ತುಂಬ ಎಳೆದಿದ್ದಾಗ ಇದರ ಸಾಂಬಾರೆಲ್ಲ ಮಾಡಿದರೂ ತುಂಬ ಚೆನ್ನಾಗಿರುತ್ತೆ, ಬೆಳೆದ ಮೇಲೆ ಅಷ್ಟು ಚೆನ್ನಾಗಾಗಲ್ಲ. ಹಾಗಾಗಿ ನಾನು ಈ ದೊಡ್ಡ ದೊಡ್ಡ ಆಗಿರುವಂಥ ಗಿಡಗಳನ್ನು ಮೊದಲು ಕಿತ್ಬಿಡ್ತೀನಿ, ಆಮೇಲೆ ಚಿಕ್ಕ ಗಿಡನ ನೆಕ್ಸ್ಟು ಇನ್ನೊಂದು ದಿನ ಇನ್ನೊಂದು ದಿನ ಸಾಂಬಾರಿಗೆ ಉಪಯೋಗಿಸ್ತೀನಿ. ನಾನು ಈ ಹರಿವೆ ಸೊಪ್ಪಿನ ಬೀಜವನ್ನು ಆನ್ಲೈನಲ್ಲಿ ಖರೀದಿ ಮಾಡಿರೋದು. ಈ ಹರಿವೆ ಸೊಪ್ಪಿನಲ್ಲಿ ಕೆಂಪು ಹರಿವೆ ಸೊಪ್ಪಿರುತ್ತೆ, ಹಸಿರು ಹರಿವೆ ಸೊಪ್ಪಿರುತ್ತೆ, ಹಾಗೆ ಕೆಂಪು ಮತ್ತು ಹಸಿರು ಮಿಶ್ರಣವಾದ ಹರಿವೆ ಸೊಪ್ಪು ಇರುತ್ತೆ. ಬೇರೆ ಬೇರೆ ವಿಧದ ಹರಿವೆ ಸೊಪ್ಪಿರುತ್ತೆ. ಅದರಲ್ಲಿ ಕೆಂಪು ಹರಿವೆ ಸೊಪ್ಪು ತುಂಬ ರುಚಿಯಾಗಿರುತ್ತೆ. ಈ ಹರಿವೆ ಸೊಪ್ಪಿಗೆ ಕಂಬಳಿ ಹುಳದಂತಹ ಹುಳು ಕೀಟಗಳ ಕಾಟ ಜಾಸ್ತಿ ಇರುತ್ತೆ. ಅವು ಎಲೆಯನ್ನೆಲ್ಲ ಒಟ್ಟು ಒಟ್ಟೆ ಒಟ್ಟೆ ಮಾಡ್ತವೆ, ಹಾಗೆ ಎಲೆಯನ್ನೆಲ್ಲ ತಿಂದು ಹಾಕ್ತವೆ. ಆದರೆ ಇದಕ್ಕೆ ಯಾವುದೇ ರೀತಿಯಂತಹ ರಾಸಾಯನಿಕ ಔಷಧಿಯನ್ನು ಹೊಡಿಬೇಡಿ. ನಾನು ಇದಕ್ಕೆ ಏನು ಮಾಡ್ತೀನಿ ಅಂದರೆ ನೀಮ್ ಆಯಿಲನ್ನು ಸ್ಪ್ರೇ ಮಾಡ್ತೀನಿ. ಇಲ್ಲ ಅಂದರೆ ಒಲೆಯ ಬೂದಿಯನ್ನು ಇದಕ್ಕೆ ನೀ ಸ್ವಲ್ಪವೇ ಸ್ವಲ್ಪ ಒಲೆಯ ಬೂದಿಯನ್ನು ಇದರ ಮೇಲೆ ಹರಡಿ ಹರಡಿ ಮಾರನೇ ದಿನ ನೀರು ಹಾಕಿ ಚೆನ್ನಾಗಿ ತೊಳಿತೀನಿ. ಆದರೆ ಈ ಸರ್ತಿ ನನ್ನ ಹರಿವೆ ಸೊಪ್ಪಿಗೆ ಯಾವುದೇ ರೀತಿಯ ಹುಳಗಳ ಕಾಟ ಬಂದಿಲ್ಲ. ನೋಡಿ, ಇದು ಕೆಂಪು ಹರಿವೆ ಸೊಪ್ಪು. ಇದು ನಾನು ಮೊದಲೇ ಬೆಳೆದಿದ್ದೆ. ಇದನ್ನು ನಾನು ಕೀಳ್ತಾ ಇದ್ದೀನಿ. ಇದು ಬೇಗ ಬೆಳೆಯಲ್ಲ, ಹಾಗಾಗಿ ಇದ್ರ ದಂಟೆಲ್ಲ ತುಂಬ ಎಳೆದಾಗೆ ಇರುತ್ತೆ, ಎಷ್ಟು ಸ್ವಲ್ಪ ದೊಡ್ಡ ಆಗಿದ್ರು. ಹಾಗಾಗಿ ನಾನು ಇದರ ಅನ್ನ ಅರ್ಧದಷ್ಟು ಕೀಳ್ತಾ ಇದ್ದೀನಿ, ಉಳಿದಿದ್ದನ್ನು ಬಿಡ್ತೀನಿ. ಅದು ಮತ್ತೆ ಚಿಗುರಿ ಇನ್ನೊಂದು ಇನ್ನೊಂದು ಸರಿ ಸಾಂಬಾರಿಗೆ ಉಪಯೋಗಿಸ್ಬೋದು. ಹಾಗೆ ಇದು ನೋಡಿ, ಈ ಹರಿವೆ ಸೊಪ್ಪನ್ನು ನಾನು ಬುಡ ಸಮೇತ ಕೀಳ್ತೀನಿ, ಬೇರು ಸಮೇತ ಕೀಳ್ತೀನಿ. ಯಾಕೆಂದರೆ ಈ ಹರಿವೆ ಸೊಪ್ಪು ಬೇಗ ಬೆಳೆಯುತ್ತೆ. ಇದು ಬೆಳೆದ ಮೇಲೆ ಇದು ಸಾಂಬಾರು ಮಾಡಿದರೆ ರುಚಿ ಆಗಲ್ಲ. ಹಾಗಾಗಿ ಎಳೆದಿರಬೇಕಾದ್ರೆ ಇದನ್ನು ಕಿತ್ತು ಸಾಂಬಾರು ಮಾಡಬೇಕು. ನೋಡಿ, ಇದು ನನ್ನ ಕೈತೋಟದಲ್ಲಿ ಬೆಳೆದಂತಹ ಹರಿವೆ ಸೊಪ್ಪು, ಪಾಟಲ್ಲಿ ಬೆಳೆದಂತಹ ಹರಿವೆ ಸೊಪ್ಪು ಎಷ್ಟು ಸಿಕ್ಕಿದೆ ನೋಡಿ. ಒಂದು
ಒಂದು ದಿನದ ಸಾಂಬಾರು ಅಥವಾ ಪಲ್ಯಕ್ಕೆ ಸಾಕಾಗುವಷ್ಟು ಹರಿವೆ ಸೊಪ್ಪನ್ನು ನಾನು ಐದು ಆರು ಪಾಟಲ್ಲಿ ಮತ್ತು ಗ್ರೋ ಬ್ಯಾಗಲ್ಲಿ ಬೆಳೆದಿದ್ದೀನಿ. ನೀವು ಸಹ ಈ ಥರ ಬೆಳ್ಕೋಬೋದು, ಆರಾಮಾಗಿ ನಿಮ್ಮ ಮನೆಯಲ್ಲಿ ಬೇಕಾಗುವಷ್ಟು ಸೊಪ್ಪನ್ನು ಬೆಳೆಸ್ಕೋಬೋದು. ಈ ಹರಿವೆ ಸೊಪ್ಪು ಅಂತಲ್ಲ, ಯಾವ ಸೊಪ್ಪನ್ನು ಬೇಕಾದರೂ ನೀವು ನಿಮ್ಮ ಮನೆಯಲ್ಲಿ ಸುಲಭವಾಗಿ ಬೆಳೆಸ್ಕೋಬೋದು. ಜಾಸ್ತಿ ಜಾಗ ಬೇಕು ಅಂತ ಏನೂ ಇಲ್ಲ.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಆಗ ನಾನು ಯಾವುದೇ ವಿಡಿಯೋ ಹಾಕಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನನ್ನ ಎಲ್ಲ ವಿಡಿಯೋವನ್ನು ನೋಡಿ ನೀವು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.